ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
shivanna ಅವ್ರು ಆ್ಯಕ್ಟ್ ಮಾಡಿರುವಂಥ ಸಿನಿಮಾ tagaru ಸಿನಿಮಾ ಆಡಿಯೋ ನನಗೆ ಹೊಸಪೇಟೆಯಲ್ಲಿ ಆಗ್ತಿರೋದು ತುಂಬ ಖುಷಿ ಕೊಟ್ಟಂಥ ವಿಷಯ. ಇಪ್ಪತ್ತ್ಮೂರನೇ ತಾರೀಕು ಆಡಿಯೋ ಬಿಡುಗಡೆ ಆಗ್ತಿರೋದು ಹೊಸಪೇಟೆಯಲ್ಲೇ. ನಾನು ಆಡಿಯೋ ಫಂಕ್ಷನ್ಗೆ ಬರ್ತಾ ಇದ್ದೀನಿ. ಎಲ್ಲರೂ ಸೇರೋಣ, ಖುಷಿ ಪಡೋಣ, ಮಜಾ ಮಾಡೋಣ.
ಋಷಭ ಕೆಣ್ಣ ಕುದುರೆ ಗುಮ್ಮದಕ್ಕೆ ಫೇಮಸ್.
ಚಲೋ ಅದಿರೇನ? ತಗೊಳ್ಳಿ ಸಿನಿಮಾ ನೋಡ್ರಿ. Thank you. ಇವಾಗ ಕೆಲ್ಸಕ್ಕೆ ಹೋಗೋದೇನ್ರಿ? ದಾರಿ ಬಿಡ್ತೀರೇನ್ರಿ?
ಎಲ್ಲರಿಗೂ ನಮಸ್ಕಾರ. ಹಾಯ್ ಕರ್ನಾಟಕ, ಹಾಯ್ ಹೊಸಪೇಟ್. ನನ್ನ ಬ್ರದರ್ shivanna ನಟಿಸಿರುವ, ನನ್ನ ಫ್ರೆಂಡ್ ಶ್ರೀಕಾಂತ್ ನಿರ್ಮಾಣದ, ನಮ್ಮ ದುನಿಯಾ ಸೂರಿ ಡೈರೆಕ್ಷನ್ ಮದಿರು tagaru ಫಿಲಿಂ ಆಡಿಯೋ ಲಾಂಚ್ ನಿಮ್ಮ ಊರಲ್ಲಿ ನಡೀತಾ ಇದೆ. I wish them a grand success and all the best to the whole team. Jaya N T R, Jaya Rajanna.
Tagaru ಮೈಯೆಲ್ಲ ಪೊಗರು, ನನ್ನ ಪ್ರೀತಿಯ ಅಣ್ಣ shivanna ಅಭಿನಯದ ಚಿತ್ರ. ಈ ಸಿನಿಮಾದ ಟ್ರೈಲರ್ ನೋಡಿದ್ದೀನಿ. ಸೂರ್ಯ ಅವರ ಡೈರೆಕ್ಷನ್ ನಮಗೆಲ್ಲ ಗೊತ್ತು. ಆ್ಯಂಡ್ shivanna ಅವರು ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದರೆ ಆ ಪೊಲೀಸ್ ಲುಕ್ಕಲ್ಲಿ ತುಂಬ ಹೊಸದಾಗಿ ಕಾಣಿಸ್ತಾ ಇದ್ದಾರೆ. shivanna ಎಲ್ಲಿರ್ತಾರೋ ಅಲ್ಲಿ ಎನರ್ಜಿ ಇರುತ್ತೆ, ಅಲ್ಲೊಂದು ಫೋರ್ಸ್ ಇರುತ್ತೆ. ಸೊ shivanna ಆ್ಯಂಡ್ ಸೂರ್ಯ ಅವ್ರ ಕಾಂಬಿನೇಷನ್ ಬರ್ತಿರೋ ಈ tagaru ನನ್ನ ಪ್ರಕಾರ ತುಂಬ ದೊಡ್ಡದಾಗಿ ಸೌಂಡ್ ಮಾಡುತ್ತೆ. ಆ ಟ್ರೈಲರಲ್ಲಿ ಆ ಗ್ಲಿಮ್ಸ್ ಇದೆ, ಆ ಮ್ಯೂಸಿಕ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಬ್ಯಾಕ್ಗ್ರೌಂಡ್ ಸ್ಕೋರ್ನು ನಾನು ಕೇಳಿದಾಗ ಅನ್ನಿಸ್ತು, ತುಂಬ ಫ್ರೆಶ್ ಅನ್ನಿಸ್ತಾ ಇದೆ ನನಗೆ. ಸೊ ಈ ಚಿತ್ರದ ಎಲ್ಲ ಕಮರ್ಷಿಯಲ್ ಆಸ್ಪೆಕ್ಟ್ಸ್ಗೆ ಒಂದು ಇನ್ವಿಟೇಷನ್ ಥರ ಈ ಒಂದು ಹಾಡುಗಳು. ಆ ಹಾಡು ಇವತ್ತು ನೀವು ಕೇಳ್ತಾ ಇದ್ದೀರಾ, ಫಸ್ಟ್ ನಿಮ್ಮ ಮುಂದೆ ಅದನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಕೇಳಿ ಎಂಜಾಯ್ ಮಾಡಿ. ಶ್ರೀಕಾಂತ್ ನನ್ನ ಒಳ್ಳೆ ಗೆಳೆಯ, ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಶ್ರೀಕಾಂತ್ ಆ್ಯಂಡ್ ನಾಗು ಇಬ್ರಿಗೂ ಒಳ್ಳೇದಾಗಲಿ, ಒಂದು ದೊಡ್ಡ ಸಕ್ಸಸ್ ಸಿಗಲಿ. ಆ್ಯಂಡ್ ಅಪ್ಪು ಅವರ ಮ್ಯೂಸಿಕ್ ಕಂಪನಿಲಿ ಇದು ರಿಲೀಸ್ ಆಗ್ತಾ ಇದೆ ಅಂತ ಗೊತ್ತಾಯಿತು. All the best.
ಪುನೀತ್ ಅವ್ರಿಗೂ ದೊಡ್ಡ ಇದಾಗಲಿ. ಆ ಸಂಸ್ಥೆ ಹೇಗೆ ಅವರ ವಜ್ರೇಶ್ವರಿ ಸಂಸ್ಥೆ ಈ ಕರ್ನಾಟಕದ ಇತಿಹಾಸದಲ್ಲಿ ಮರೆಯೋದಕ್ಕೆ ಸಾಧ್ಯ ಅಲ್ವೋ, ಅದೇ ರೀತಿ ಪಿ ಆರ್ ಕೆ ಆಡಿಯೋ ಏನಿದೆ ಅದು ಒಂದು ಇತಿಹಾಸ ಕ್ರಿಯೇಟ್ ಮಾಡಲಿ. ಎಲ್ಲ ಒಳ್ಳೇದಾಗ್ಲಿ, ಎಲ್ಲರೂ ಮಜಾ ಮಾಡಿ. All the best.
ನಮಸ್ಕಾರ, ನಾನು ನಿಮ್ಮ ಶ್ರೀಮುರಳಿ. ಇದೇ ಇಪ್ಪತ್ತ್ಮೂರನೇ ತಾರೀಕು ಹೊಸಪೇಟೆಗೆ ಬರ್ತಾ ಇದ್ದೀನಿ. ಹೌದು, ನಿಮ್ಮ ಗಣ ಅಲಿಯ ಶ್ರೀಮುರಳಿ ಇದೇ ಹೊಸಪೇಟೆಗೆ ಇದೇ ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಟಗರು ಆಡಿಯೋ ರಿಲೀಸ್, ಅಂದರೆ ಭೈರತಿ ರಣಗಲ್ ಅವರ ಮುಂದಿನ ಸಿನಿಮಾ, ನಮ್ಮ shivrajkumar shivanna ಮಾಮನವರ ಮುಂದಿನ cinema tagaru cinema audio release ಇದೇ ಹೊಸಪೇಟೆಯಲ್ಲಿ ನಡೀತಾ ಇದೆ. ಸೊ ನಾನು ಬರ್ತಾ ಇದ್ದೀನಿ, ನೀವು ಸಹ ಬಂದು ಈ ಒಂದು ಪ್ರೋಗ್ರಾಮ್ನ ಅದ್ಧೂರಿಗೊಳಿಸಬೇಕು ಅಂತ ಈ ಮೂಲಕ ನಿಮ್ಮನ್ನೆಲ್ಲರನ್ನು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಭುವನೇಶ್ವರಿ. ಗುರು.
ಟಗರು ರಿಲೀಸ್ ಆಯ್ತು, ಹಾಫ್ ಸೆಂಚುರಿ ಕೂಡ ಬಾರಿಸ್ತು. ಅದಕ್ಕೆ ನೀವೆಲ್ಲರೂ ಕಾಂಟ್ರಿಬ್ಯೂಟರ್ಸ್, ನೀವೆಲ್ಲ ಹೊಣೆ, ನೀವೆಲ್ಲ ಜವಾಬ್ದಾರರು, ನಿಮ್ಮ ಪ್ರೀತಿ. ಆ, ಇಷ್ಟು ದಿವಸಕ್ಕೆ ಇದೇ ಮೊದಲನೇ ಬಾರಿ shivanna ಜೊತೆ ಈಗ ಮೂರನೇ ಸಿನಿಮಾ ಆಕ್ಟ್ ಮಾಡ್ತಾ ಇದೀನಿ. ಅದ್ರ ಶೂಟಿಂಗ್ ಇಲ್ಲಿ ನಡೀತಾ ಇತ್ತು, ಬಟ್ ಮೊದಲನೇ ಬಾರಿ ವೇದಿಕೆ ಮೇಲೆ ಬಂದಿದ್ದೀನಿ. Thank you. Mufti ಇದಕ್ಕೆ ಮುಂಚೆ ಟಗರು ಮುಂಚೆ ಮಫ್ತಿ ಬಂದಿತ್ತು, ಒಟ್ಟಿಗೆ ಆಕ್ಟ್ ಮಾಡಿದ್ವಿ, ಅದನ್ನು ತುಂಬಾ ಮೆಚ್ಕೊಂಡ್ರಿ. ಭೈರತಿ ರಣಗಲ್ಲು ಕಾಡದಂತಹ ಪಾತ್ರ ನನ್ನನ್ನ ಇವತ್ತಿಗೂ ಒಂಥರ ನನಗೆ ಕಾಡುವಂತ ಪಾತ್ರ ಭೈರತಿ ರಣಗಲ್ಲು. ಆ ನಂತರ tagaru shiva, tagaru shiva ಎಲ್ಲಾ ಕಡೆ ಧೂಳೆ ಬಿಸ್ಕೊಂಡು ಇನ್ನೂ ಒಂದು ಸೆಂಚುರಿ ಕಡೆ ನುಗ್ತಾ ಇದೆ. ಒಂದೊಂದು ಪಾತ್ರನು ಅಣ್ಣ ಹೇಳ್ದಂಗೆ.
ನಮಸ್ಕಾರ, ನಾನು ನಿಮ್ಮ ಶ್ರೀಮುರಳಿ.
ಇಬ್ರಿಗೂ ಒಳ್ಳೇದಾಗ್ಲಿ, ಒಂದು ದೊಡ್ಡ ಸಕ್ಸಸ್ ಸಿಗ್ಲಿ.
ಇದೇ ಇಪ್ಪತ್ತ್ಮೂರನೇ ತಾರೀಕು ಹೊಸಪೇಟೆಗೆ ಬರ್ತಾ ಇದ್ದೀನಿ.
ಅಂಡ್ ಅಪ್ಪು ಅವರ.